ಇದ ಹೆಸರು ಕ್ಯಾಡಬಾಮ್ಸ್ ಪ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ, ಒಳ್ಳೆ ಕುಡುಕ್ರ ತರ, ಗಾಂಜಾ ಹೊಡೆದಂಗೆ.
ಎಷ್ಟು ದಿನ ಆಯ್ತು ನಿಮ್ಮ ನೋಡಿ, ಎಷ್ಟು ದಿನ ಆಯ್ತು ಮಾತಾಡಿ. ನಮ್ಮ ಅವ್ವಂಗೆ ಹೊಸ ಫೋನ್ ತಕೊಟ್ಟು ನೋಡಿ, ಯಾರೋ ತಕೊಟ್ಟಿದ್ರು.
ಅಣ್ಣ.
Hi, hello, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಆಯ್ತು, ಆಮೇಲೆ?
ಏನಕ್ಕೆ ಅಂತ ಅಂದರೆ, ನಮ್ಮದು ಚಿಟ್ಟಿದು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಶೃಂಗೇರಿಗೆ ಹೋಗಿದ್ವಿ. ಅದು ವ್ಲಾಗ್ ಇನ್ನೂ ಆಗಿಲ್ಲ, ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಬರೀ ಇಂಥದೆಯಾ?
ಅಲ್ಲಿಂದ ಬಂದು ಚಿಟ್ಟಿ ಲಾಸ್ಟು ಸಂಡೇ ಹೋಗಿದ್ದು, ಮಂಡೇ ಅಕ್ಷರಾಭ್ಯಾಸ ಮಾಡಿಸಿ ವಾಪಸ್ ಅಲ್ಲೇ ಚಿಟ್ಟಿ ಹಂಗೆ ಬೆಳ್ಳೂರು ಕ್ರಾಸಲ್ಲಿ ಇಳಿದ್ಬಿಟ್ಲು ಅಮ್ಮ ಜೊತೆ. ಸೊ ಅಲ್ಲಿಗೆ ಹೋಗಿದ್ದಾಳೆ. ಅಂದರೆ ಮುಡಿ ಕೊಡಬೇಕಿತ್ತು ಚಿಟ್ಟಿಗೆ, ಸಾಸ್ಲು ಅಂತ ಬರುತ್ತೆ, ಅಲ್ಲಿ ಮುಡಿ ಕೊಡಬೇಕಿತ್ತು. ಅದಕ್ಕೋಸ್ಕರ ಅಮ್ಮ ಅಲ್ಲೇ ಕರ್ಕೊಂಡು ಹೋಗಿದ್ರು. ಬಟ್ ಇನ್ನೂ ಮುಡಿ ಕೊಟ್ಟಿಲ್ಲ ಅಮ್ಮ. ಒಂದು ವೀಕ್ ಆಯ್ತು ಆಲ್ರೆಡಿ, ಮಂಡೇಗೇನೆ ಒಂದು ವೀಕ್ ಆಗೋಯ್ತು. ಅವರಂತೂ ಕೊಡಲ್ಲ, ಅದಕ್ಕೆ ನಾನೇ ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಊರಿಗೆ. ಪ್ಲಸ್ ನಮ್ಮ ಅವ್ವ ಬೇರೆ ಬಂದಿದ್ದಾರೆ ನಮ್ಮ ಮನೆಗೆ, ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಇವತ್ತು ಟ್ಯೂಸ್ಡೇ ವ್ಲಾಗ್ ಇದು. ಫುಲ್ ಎಲ್ಲ ರೆಡಿ ಆಗಿದ್ದೀನಿ. ಆವಾಗಲೇ ರೆಡಿ ಆಗಿದ್ದೆ, ಬಟ್ ಆಧಾರ್ ಕಾರ್ಡ್ ಮಿಸ್ ಆಗಿಬಿಟ್ಟಿತ್ತು. ಟ್ರಿಪ್ ಹೋಗಿ ಬಂದಮೇಲೆ ಎಲ್ಲೈತೆ ಅಂತ ನೋಡಿಕೊಂಡೇ ಇರಲಿಲ್ಲ. ಅದು ಎಲ್ಲೋ ಬ್ಯಾಗ್ ಒಳಗಡೆ ಮಿಸ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಹುಡುಕಿ ಇವಾಗ ಹೊರಟಿದ್ದೀನಿ. ಆಲ್ರೆಡಿ 12 ಆಗೋಯ್ತು. ಸೊ ನಮ್ಮ ಅಪ್ಪಾಜಿ ಬೆಳ್ಳೂರು ಕ್ರಾಸಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಇವಾಗ ಹೋಗಬೇಕು. ಚಿಟ್ಟಿ ಇಲ್ಲ ಒಂದು ವೀಕಿಂದ. ನನ್ನ ಹತ್ರ ಅಂತೂ ಮಾತಾಡ್ತಾನೆ ಇಲ್ಲ, ಅದೇನಾಗಿದೆ ಅವಳಿಗೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾನೆ ಇಲ್ಲ ನನ್ನ ಹತ್ರ. ನನಗೆ ಫೋನ್ ಮಾಡಿದ್ರೆ ಸಾಕು, ಮಾಡಬೇಡ ಅಂಜುಗೆ ಫೋನ್ ಮಾಡಬೇಡ, ಅಂಜು ಫೋನ್ ಮಾಡಬೇಡ ಅಂತಾಳಂತೆ. ಸೊ ಅದಕ್ಕೋಸ್ಕರ ಹೋಗಿ ಸ್ವಲ್ಪ ಅವಳನ್ನ ವಿಚಾರಿಸ್ಕೊಬೇಕು. ಸೊ ಇವಾಗ ಇಲ್ಲಿಂದ ನವರಂಗ್ ಹೋಗಿ ನವರಂಗಿಂದ ಮತ್ತೆ ಹಾಸನ್ ಬಸ್ ಹತ್ಬೇಕು, ಬೆಳ್ಳೂರು ಕ್ರಾಸ್. ಸೊ ಬನ್ನಿ ಹೋಗೋಣ.
ನೋಡವ ಹೆಂಗಾಡ್ತಾಳ ನೋಡವ.
ಇಷ್ಟೊತ್ತಿಗೆ ಕಾಯ್ತಾ ನಿಂತಿರ್ತಾರಮ್ಮ.
ಇಲ್ಲೇನ್ ತಂದಿದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಈಗ ಸಾಕಮ್ಮ, ಅಪ್ಪಾಜಿ ಗಾಡಿ ಇಲ್ಲ ಅಂತ ಹೇಳ್ತಿದ್ಲವ್ವ.
ಯಾರು ನೀನು? ಹಾ?
ಯಾರು ಕೇಳಿ.
ಕೈ ತೆಗಿಮ್ಮ, ಕೈ ತೆಗಿ ಮಾತಾಡು ಬಾ.
ಬರೋದಿಲ್ಲ ನನ್ನ ಹತ್ರಕ್ಕೆ. ಹ್ಞೂ, ಬೇಡವಂತೆ ನಾನು.
ಬೇಡ ಬಿಡು, ಅದು ಚೆನ್ನಾಗಿತ್ತಿಲ್ಲ ಅವಳು.
ಚೆನ್ನಾಗಿತ್ತಿಲ್ಲ.
ಹ್ಞೂ, ಹಂಗ ಬಂದು.
ಅಲ್ಲ, 4 ದಿನ ಇಟ್ಕೊಳ್ಳಿ ಅಂತ ಕಳ್ಸ್ರೆ ನನ್ನ ಮಗಳು ಹಿಂಗ್ ಮಾಡಿದಿರಲ್ಲ ನೀವು. ಹಾ.
ಏನಾಗ್ತಾಳ ಅವಳು? ಬೆಂಗಳೂರಿಗೆ ಕರ್ಕೊಂಡು ಹೋಯ್ತಾಳೆ ಇದ್ರೆ.
ಅಮ್ಮ ಬೇಕಾ, ಅಂಜು ಬೇಕಾ? ಅಮ್ಮ ಬೇಕು. ನಾನು ಬೇಕಾ ಬೇಡವಾ ಹೇಳು.
ಬೇಡ.
ಇಲ್ಲಿ ನನ್ ನೋಡು, ನನ್ ನೋಡು. ಇಲ್ಲ ಇವಳ. ಅಲ್ಲ ನೋಡಮ್ಮ, ಹೆಂಗ್ ಮಾಡಿದ್ರೆ ನೋಡಮ್ಮ ನನ್ ಮಗನ್ 4 ದಿನಕ್ಕೆ. ಹಾ, ನಾನ್ ಬೇಡ. ಆ?
ನೀನು ಬೇಕಂತ ಹೇಳ್ತಾಳೆ.
ನಾನ್ ಬೇಡ. ಮತ್ತೆ ಕಿಡ್ಕೋತಿದ್ದೆ ಬಿಡು ನನ್ನ, ನನ್ನ ಕಿಡ್ಕೋತಿದ್ದೆ ಬಿಡು. ಬೇಡ ಅಂದಲ್ಲ, ಹೋಗು ನಿಮ್ಮ ಅಮ್ಮನ್ ತಕ್ಕೆ ಹೋಗ್, ನಿಮ್ಮ ಅಮ್ಮನ್ ತಕ್ಕೆ ಹೋಗು, ನಾನ್ ಬೇಡ. ಬೇಡ ಅಂದ್ರೆ ಮತ್ತೆ ಅಂಜುನ.
ಲೇ, ನಿನ್ ಬಿಡ್ತಾ ಇಲ್ಲ ಕಣೆ, ಅಂಜು ಬೇಕು ಅಂತಾಳೆ. ಆಮೇಲೆ ಇವಳನ್ನು ಬಿಡ್ತಾ ಇಲ್ಲ.
ಅಯ್ಯೋ, ಅವಳು ಕುರ್ಕುರೆ ತಂದಿದ್ದೀನಿ ಕೊಡ್ಲಿ ಅಂತ ನಾಟಕ ಆಡ್ತಾಳ ನನ್ನ ಹತ್ರ. ಎಳ್ನೀರ್ ಕೆಚ್ಕೊಡ್ ಕೊಡ್ ಬಾರಪ್ಪ ಇಲ್ಲಿ. ಚಿಟ್ಟಮ್ಮ, ಎಳ್ನೀರ್ ಕೆಚ್ಕೊಡಪ್ಪ. ಇನ್ನೇನು, ಇನ್ನೇನ್ ಮಾಡ್ತಾ ಇದ್ದಿ ಮತ್ತೆ? ಒಂದ್ ವಾರದಿಂದ ಇದೆಯಾ, ಎಳ್ನೀರ್ ಕೆಚ್ಚೋದ್ ಕಲ್ತಿಲ್ವಾ? ಏನಾದ್ರ ಹೆಸರು? ಏನಾದ್ರ ಹೆಸರು?
ಇದ ಹೆಸರು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ, ಒಳ್ಳೆ ಕುಡುಕ್ರ ತರ, ಗಾಂಜಾ ಹೊಡೆದಂಗೆ, ಡ್ರಗ್ ಅಡಿಕ್ಟ್ ತರ ಯಾವಾಗಲೂ ಒಂಥರ ಇರುತ್ತೆ, ತೆಲಾಡ್ತಾ ಇರುತ್ತೆ, ನಶೆಲಿದ್ದಂಗೆ ಇರುತ್ತೆ. 100 cr worth sir, purchase ಅಲ್ಲ.
ಒಂದ್ ವಾರದಿಂದ ಇದೆಯಾ, ಎಳ್ನೀರ್ ಕೆಚ್ಚೋದ್ ಕಲ್ಸ್ಕೊಟ್ಟಿಲ್ವಾ ನಿನ್ಗೆ?
ಎಳ್ನೀರು ಕೆಚ್ಚಿ ಬಿಡ್ತಾಳೆ. ಕೈ ಮೇಲೆ ಹಾಕೊಂಡ್ರೆ ಆಯ್ತು, ನಮಗೆ ಸಿಗುತ್ತದೆ ಕೈ.
ಸಾಕಮ್ಮಂಗೊಂದ್ ಕೊಡು, ಸಾಕಮ್ಮಂಗೊಂದ.
ಎಲ್ಲಿ
ಕೊಡಿಲ್ಲ, ಐದು ಕೊಡು. ಕೊಟ್ಟಿ ಕೊಡಿ, ನಿನ್ಗೆ ಕೊಡಿದು.
ಅವಳಿಗೆ ಇಟ್ಕೊಳಕ್ಕಾಗಲ್ಲ, ತಾಂಬ ಇಲ್ಲಿ.
ತಗೋ, ಇಟ್ಕೊಂಡು ಕೊಡು. ಅಮ್ಮ ಕೊಡು, ಅಮ್ಮಂಗೆ ಎತ್ತ ಕುಡಿಯ ವಾಡೋಯ್ತ ಚಲ್ದಿರ.
Thank you. ಎಷ್ಟು ದಿನ ಆಯ್ತು ನಿಮ್ಮ ನೋಡಿ, ಎಷ್ಟು ದಿನ ಆಯ್ತು ಮಾತಾಡಿ?
ಇಲ್ಲಿ ಎಳ್ನೀರು ಎಳ್ನೀರು ಕುಡ್ದ್ಬಿಟ್ಟು ತಾವ ಇನ್ನು ಕಾಯ್ತೀನಿ ಮತ್ತೆ.
ಹಾ, ಅವತ್ತಿಂದ ಮಾತಾಡಿಲ್ಲ ಕಣವ, ಒಂದ್ ವಾರದಿಂದ. ಕುಡಿತೀರಾ ನೀವು? ಲೋಟ ಇಸ್ಕೊಂಬ ಅಮ್ಮಂತ ಕುಡಿಯುವಂತೆ. ಕುಡಿತೀರಾ? ಬಾ ಮತ್ತೆ, ಇನ್ನೇನ್
ಬೇಡ ಬಾ,
ಬೇಡವ ಬಾ.
ಇಸ್ಕೊಂಬತ್ತೆ.
ನೀನ್ ಕುಡಿಯಲ್ಲ ಬಾ, ಕಾಯ್ತೀನಿ ತಡಿ ಇವಳು.
ಕುಡ್ತಾಳಮ್ಮ, ಕುಡಿಲಿಲ್ಲ ಅವಳು ನೆನ್ಸ.
ಕುಡಿಲ್ಲ ಮಡಗ್ತೀನಿ, ಕಾಯ್ತೀನಿ ಮತ್ತೆ.
ಪೋಸ್ಟ್ ಮಡಗಿದ್ದ ಅಮ್ಮ ಯಾಕೆ ಅಕ್ಕಿ ತೊಳೆ ಕುಯ್ಕೊಂಬಿಟ್ಲು.
ಆಮೇಲೆ ಮತ್ತೆ ಕೊಡಪ್ಪ, ಮಡಗ್ತೀನಿ. ಇಲ್ಲಿ ಬಾಯಿ ಏನ್ ಮಾಡ್ತೀನಿ ನಾನು? ನೋಡ್ಕೊ ಬಾಯ್.
ಕುಡಿಯಲ್ಲ ಅವಳು.
ಅವ್ರ ಅಮ್ಮನೇ ಕುಡಿಲಿಲ್ಲ ನೇಸ. ಹಬ್ಬ ಅಂತ ಕಿತ್ಕೊಟ್ರು ನಿಮ್ಮಮ್ಮ, ಅಕ್ಕಿ ತೊಳೆ ಕುಯ್ಕೊಂಬಿಟ್ಟಾಳೆ.
ಇಲ್ಲಿ
ಚೊಂಬಲಿ ತಗೊಂಡು ಬಸ್ ಮಡಗಿದ್ದೆ.
ಕಾಯ್ಸ್ಕೊ ಬಾಯಿ. ಕುಡಿಯೋ ನೀರ ಎಳ್ನೀರ. ನೀನ್ ಕಾಯ್ತೀನಲ್ವಾ? ಕಾಯ್ತೀನಿ
ಕುಡಿತೀನವ?
ಬೇಡಪ್ಪ ನಮಗೆ.
ಹ್ಮ್, ಅಲ್ಲಿ ಮಾತಾಡಿ. ಹ್ಮ್ ಹ್ಮ್ ಓಹೋ, ನನ್ ಮಗಳಂತೈತೆ,
ಮಗಳು ಒಂದೇ.
ನನ್ ಮಗಳ ಅಂಜು ಸಮಾಚಾರ.
ಹೇಳ್ಬೇಕಲ್ವಾ?
ಎಲ್ಲೋ ನಿನ್ ಫೋನು ಕೊಡವಿಲ್ಲ ನೋಡೋಣ.
ಅವಳ
ಏನು ಇದ್ ಫೋನ್ ತಗ್ಸ್ಕೊಂಡ್ಬಿಟ್ಟು ಸ್ಮಾರ್ಟ್ ಫೋನ್ನ
ಅದಕ್ಕಿನ್ನೂ ಹಾಕ್ಸ್ಬೇಕನ್ಮ, ಚೀಟಿ ಬರ್ಕೊಡೋದು ಅಣ್ಣ.
ಏನ್ ಹಾಕ್ಸ್ಬೇಕು?
ಅದು ಹಾಡು ಹಾಕ್ಸ್ಕೋಬೇಕಂತೆ.
ಹಾಡು ರೀಚಾರ್ಜ್ ಮಾಡ್ತಲ್ಲ, ಅದ್ರಲ್ಲೇ ಬರ್ತದೆ ಕಣವ. ಯೂಟ್ಯೂಬಲ್ಲಿ ತೋರ್ಸ್ಕೊಡ್ತೀನಿ ಬೈರು.
ಚೀಟಿ ಬರ್ದಿದ್ದಪ್ಪ 100 100. ಏನು ಮಾಡೋ ಸಂಸಾರ ಬೇಡವಾ?
ಹಾಡು ಕೇಳ್ಬೇಕಾ ನೀನು? ಅದಕ್ಕೆ ತೆಗೆಸ್ಕೊಂಬಂದಿದ್ಯಾ? ಅವ್ರು ಕೊಡ್ಸಿದ್ರ ನೀನೇ ಕೇಳ್ದ?
ಕೇಳಿದೆ, ಫೋನ್ ಬೇಕು ನಂಗೊಂದು ಅಂತ.
ಹೌದಾ? ಹ್ಮ್, ಯಾರು ನಿನ್ಗೇನೋ ತಿನ್ನಂಗಾಗಿದ್ದು?
ಹ್ಞೂ
ನಾನೆಲ್ಲ ನಿನ್ ಮಗಳಿಗಾಗಿತ್ತೆ, ಸುಮ್ಮನೆ ನಿನ್ನ ಹೆಸ್ರು ಹೇಳ್ತಾಳೆ ಅನ್ಕೊಂಡೆ.
ಹ್ಞೂ ಒಳ್ಳೇದಿಲ್ಲ.
ನೀನೇ ಹೇಳಿದ್ದಾ?
ಹ್ಞೂ.
ಹ್ಮ್. ಪಾಪ ಗೋಬಿ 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 ತಿನ್ನಿ, ಆಮೇಲೆ ತಿನ್ನಿರಂತದ್ನ.
ಏಯ್, ನಿನ್ಗೆ ತಂದಿರೋಗ್ತೀನಿ.
ಯಾವುದು ಇನ್ನೇನವ ಬಾಚಿ ಹೋಗ್ನ.
ರೊಟ್ಟಕ್ಕೂ ಬರಕಲ್ಲ, ಮಾಡಕ್ಕೂ ಬರಕಲ್ಲ.
ಅದ್ರಲ್ಲೇ ಒಂಚೂರು ಚೆನ್ನಾಗಿರೋ ತಗ್ಸ್ಕೋಬೇಕಪ್ಪ. ಇದು ಗೊತ್ತಾಯ್ತದ ನಿನ್ಗೆ? ಇದು ಹೊಸ ಫೋನ್ ತಂದೈತೆ ಅವ್ವ. ಕೊಡೋರಿ. ಯಾವ್ದು ಇದು? ಸ್ಯಾಮ್ಸಂಗ್ ಕಣವ.
ಹ್ಞೂ
ಒಳ್ಳೆ ಫೋನ್ ತೆಗ್ಸ್ಕೊಂಬಂದಿದ್ದೆ. ಇನ್ನು ಇದನ್ನೆಲ್ಲ ಹಾಕ್ಸ್ಕೊಟ್ಟವ್ರೆ, ಅವರೇ ಹಾಕ್ಸ್ಕೊಟ್ರಾ?
ಹ್ಞೂ
ಓ, ಫೋಟೋ ನೋಡ, ನೋಡೊಂದು ನೋಡಲ್ಲ ಹೆಂಗ್ ಕಾಣಿಸ್ತೇನೆ.
ಹ್ಞೂ.
ಎಲ್ಲ ಆಫ್ ಐತವ. ಅಲ್ಲ ಕಣ, ಸ್ವಿಚ್ ಆಫ್ ಐತೆ, ಚಾರ್ಜ್ ಇಲ್ಲ.
ಚಾರ್ಜ್ ಇಲ್ವೇನೋ ಕಣ,
ಮೇಡಮ್, ಇನ್ನೊಂದ್ಸರಿ ನೋಡಿ, ಅದು ಏನು ಡಿಫ್ರೆನ್ಸ್ ಬರ್ತಾ ಇದೆ.
ಚಾರ್ಜ್ನ ತರಲಿಲ್ಲ
ಇಲ್ಲ, ಅಮ್ಮಂದ ಐತದಲ್ಲ.
ನಂದು.
ಅಯ್ಯೋ, 7,000 ಲೀಟರ್ ಬರ್ತದೆ.
ನಿನ್ನ ಚಾರ್ಜರ್ ಅಲ್ಲ ಇದು, ಇದು ಬೇರೆ ಚಾರ್ಜರ್ ಇದು.
ಹ್ಞೂ.
27 ಹೇಳಿದ್ರೆ ಇಲ್ಲಿ 34,000.
ಅಮ್ಮಂದು ನಮ್ಮದೆಲ್ಲ ಐತಲ್ಲ ಅದು.
ಇದಾಗದೆ ನೋಡಿ ಹೆಂಗಂತೀರ.
ಸ್ವಿಚ್ ಆಫ್ ಆಯ್ತಲ್ವಾ?
ಅಯ್ಯೋ.
ಹ್ಞೂ.
ಕ್ರಾಸ್ಗಳು ತೋರ್ಬೇಕಲ್ಲವ.
ಅಮ್ಮನ ಚಾರ್ಜರೇ ಕಣವ.
ಆಯ್ತದ?
ಹ್ಞೂ, ಅದನ್ನೆಲ್ಲ ಹೇಳ್ತಾರದ್ ನಾನು.
ಆಗ್ಲಿ, ಎಲ್ಲೆಲ್ಲಾರು ಆಗ್ಲಿ.
ಮತ್ತೆ ಅದನ್ನ ಹಾಕೊಂಡು.
ಆದ್ರೂ
ನಮ್ಮ ಅವ್ವಂಗೆ ಹೊಸ ಫೋನ್ ತಕೊಟ್ಟು ನೋಡಿ, ಯಾರೋ ತಕೊಟ್ಟಿದ್ದು.
ಹ್ಞೂ, ನಮ್ಮಣ್ಣ ಒಂದು ಉಂಗುರನು ಕೊಡ್ಸವ್ರೆ ಮನೇಲಿ ಪಿಚ್ ಮಾಡಿ ಇಟ್ಕೊಂಡು.
7,000 ಲೀಟ್ರ್ ಎಲ್ಲೆಲ್ಲಾರು ಆಗ್ಯದ.
ಸ್ಯಾಮ್ಸಂಗ್.
ಟೋಟಲಿ ಹಂಗಾರೆ 34,829 ಆಯ್ತದ.
ಅವಂದು ಹೊಸ ಫೋನು ಪಾಪ. ನಿಂಗೆ ಗೊತ್ತಿಲ್ಲ?
ಹಾಂ ಹಾಂ.
ನಿಂಗೆ ಗೊತ್ತಿಲ್ಲ?
ನೋಡ್ಲಿಲ್ಲ ನೀವು.
ಇದು 34,829.
ನಂಗೆ
ಹಾಂ, ಒಟ್ಟು.
ಅರ್ಧ ತಿಂದಿದ್ಲು, ಅದನ್ನೇ ಕೊಟ್ಬಿಟ್ಲು.
ಬೈಲಿ.
ತಾಮೇಲೆ ಇನ್ನೊಂದ್ ಸ್ವಲ್ಪ
7,000 ಇದಾಯ್ತದ.
ಸಂಧಿ ಒಳಗೆ
ಹೋಯ್ತಾನೆ ಹೋಗೋದೇ ಇಲ್ಲ ಬೆಂಗಳೂರಿಂದ ಬಂದ್ರೆ ಅವ್ರ ಜೊತೆ. ಈಗ ನೋಡಲ್ಲಿ
ಸರಿ ಸರಿ ಮೇಡಮ್.
ಜೀವನ್ ಕೊಡೋಗಿದೆ, ಇಲ್ಲಿ ಜೀವನ್ ಕೊಡೋಗಿದೆ.
ಒಂದು ಆಟ ತುಂಬ.
ಹ್ಞೂ, ಅದು ಕೊಟ್ಬಿಟ್ ಬಾರ. ಅದು ಅಲ್ಲೇ ಮಾಡ್ಕಪ್ಪ.
ತಮ್ಮ ಇಲ್ಲಿ.
ಏಯ್,
ತೋಟ ಅಂದ್ರೆ
ಅಲ್ಲ ಬರ್ಬೇಡ, ಅಲ್ಲ ಬರ್ಬೇಡ, ಆ ಕಡೆ ಬರ್ಬೇಡ, ಬರ್ಬೇಡ, ಜಾರ್ತದೆ. ಅಲ್ಲಿ ನಿಂತ್ಕೊ ನೀನು. ನಾನು ಆ ಕಡೆಯಿಂದ ಕರ್ಕೊಂಬತ್ತೀನಿ ಬಾರ. ಬಂದು ಕರ್ಕೊಂಬತ್ತೀನಿ ಬಿಡಪ್ಪ ನೀನು. ನಡಿಯಪ್ಪ, ಕರ್ಕೊಂಬತ್ತೀನಿ.
ತೋಟ ಅಂದ್ರೆ ತುಂಬಾ ಇಷ್ಟ.
ತುಂಬ ಇಷ್ಟ ಅನ್ನೋದು ನೋಡಮ್ಮ.
ಇಲ್ಲಿ ಎತ್ಕತ್ತೆ ಬಾ, ಇಲ್ಲಿಗೆ, ಇಲ್ಲಿ ಇಲ್ಲಿ ಇಲ್ಲಿಗೆ. ಕಸ್ಟಮರ್ ಬರಪ್ಪ.
ಅಲ್ಲೂ ಹಂಗೆ ಏನಾರ ಒಂದು.
ಏ.
ನೀನು ಇದಕ್ಕೆ ಸರಿ, ನಿನ್ ನಡೆ ಇದ್ದೇ ಚಂದ ಅವಳಿಗೆ.
ಹ್ಞೂ, ಇದು ಚಂದ.
ಇಲ್ಲಿ ಇಲ್ಲಿ ಚಪ್ಪಲ್ ಹಾಕೊಂಬಂದೆ, ಚಪ್ಪಲ್ ಬೇರೆ ಚಪ್ಪಲ್ ಚಪ್ಪಲ್ ಹಾಕೊಂಬ ಚುಚ್ಚದ ಎಲ್ಲ ಕಲ್ಲೈತೆ ಇಲ್ಲಿ.
ಚಪ್ಪಲಿ ಹಾಕ ಬರೇ. ಇಲ್ಲ ಹಾಕಂಬ.
ಏನಿದು ಮಾತೇ ಕೇಳಲ್ಲ.
ಬರ ಇಲ್ಲಿಗೆ ಬರೋ ಜೀವ.
ನಿಮ್ಮ ಅಕ್ಕ ಎಲ್ಲ ಜೀವನ
ಬೀಗ ತೆಗ್ದ್ರಿನ? ಬೀಗ ತೆಗ್ದ್ರ?
ಮನೆಯಲ್ಲ ಅವಳ ಏನ್ ಮಾಡ್ತಾಳ ಮನೆಯೊಳಗಡೆ?
ಒಳಗೆ ಹೋರ್ಲಿ. ಎಲ್ಲಿ ಓದಕ್ಕೈತಲ್ಲ ಬರೋಲಿ ಬತ್ತಲ್ಲ ಬಾ ಇಲ್ಲಿ.
ಏ ಚಿಟಮಾ ಬೈ ಕಡೆ.
ಎಲ್ಲಿ ಓದಕ್ಕೈತಲ್ಲ?
ಏ ಅಲ್ಲೆಲ್ಲ ಹೋಗ್ಬಾರ್ದು, ಅಲ್ಲೆಲ್ಲ ಹುಳ ಬರುತ್ತೆ.
ಈ ಕಡೆ ಬರೋ.
ಬಾರಪ್ಪ ಜೀವನ, ಈ ಕಡೆ ಬರಪ್ಪ, ಬರ್ತಾಳ ಅವಳು. ಬೀಗ ಯಾಕೆ ತಗೊಂಬಂದಿದ್ಯಾ?
ಯಾರ್ದದು? ನಿಮ್ದೇನು? ಕೊಡು ಫಸ್ಟು.
ಅಪ್ಪ ಅಂಕಲ್ ಹೊಡಿತಾರೆ ಅವಳಿಗೆ, ಎದುರುಸೋ ಅಪ್ಪ ಬೈತಾರೆ ಅಂತ ಈಸ್ಕೊಳಪ್ಪ.
ಕೊಡು ಬೀಗ ಹಾಕ್ಬಿಟ್ಟು ಕೊಡು.
ಕೊಟ್ಬಿಡು.
ಈಸ್ಕೊಳ್ಳಪ್ಪ ಜೀವನ, ನಮ್ಮ ಅಪ್ಪ ಬೈತಾರೆ ಅಂತ.
ಕೊಡ್ತಾಳಮ್ಮ ಅಂಜು.
ನೀನು ಬೆಂಗಳೂರಿಗೆ ಬರಲ್ಲ ಏನ?
ನೀ ಯಾಕೋ ಪೀಸ್ ನೀ ಯಾಕೋದ?
ಏನ್ ತಗ ನಿನ್ಗೆ ಆಟ ಆಡಕ್ಕಾದ್ರೆ ಕೊಡಲ್ಲ, ಕುಡಿಯಕ್ಕೆ ಅಷ್ಟೇ ಕೊಡೋದು ನಾನು. ಹಾ, ಕೊಡಲ್ಲ.
ಕುಡಿಯಕ್ಕ ಕುಡಿತೀಯಾ?
ಕುಡಿಯಕ್ಕಲ್ಲ, ಸ್ಪೂನಲ್ಲಿ ಆಟ ಆಡಕ್ಕೆ. ಸ್ಪೂನಲ್ಲಿ ಕುಡಿತೀರಾ ನೀರ್ನ? ಗುಡ್ ಗರ್ಲ್ ನೀನು.
ಹಂಗೆ ಹನ್ ಬಂದಾಗ ಹೋಗಿ ಬನ್ನಿ ಅಂತಲೇ ನೀದಂತೆ ನಕ್ಲ.
ಇದು ಯಾವ್ದಪ್ಪ ಇದು? ಸ್ಪೂನಲ್ಲಿ ಕುಡಿಯೋದು ಯಾವ್ದಪ್ಪ ಇದು?
ಪಾಪನ ಮೇಲೆ ಹಾಕ್ಬಾರ್ದು, ಬೈ ಕಡೆ ಹೋ.
ಪಾಪ, ನೀವು ಸ್ಕೂಲಿಗೆ ಸೇರ್ಕೋಬೇಕು, ನಡಿಯಪ್ಪ ಬೆಂಗಳೂರಿಗೆ. ನೀವು ಸ್ಕೂಲೆಲ್ಲ ನೋಡಿದ್ದೀನಲ್ಲಿ, ಯಾವ ಸ್ಕೂಲು ಅಂತ. ಅಲ್ಲಿ ಇತ್ತಲ್ಲ ಆ ರೋಡಲ್ಲಿ, ಮನೆ ಪಕ್ಕ ರೋಡು, ಅಲ್ಲಿ ನಿಂಗೆ ತೋರಿಸಿದ್ನಲ್ಲ ಅವತ್ತು ಸ್ಕೂಲು, ಅದೇ ಸ್ಕೂಲ್ಗೆ ನೀನು ಸೇರ್ಸೋದು. ಬೇಗ ಬೆಂಗಳೂರಿಗೆ ಹೋಗಿ ಸ್ಕೂಲಿಗೆ ಸೇರ್ಕೊಂಬಿಡ್ಬೇಕು ಇವಾಗ ಆಂಟಿ. ಹ್ಞೂ, ಡಿಂಪು ಎಲ್ಲ ಕೇಳು ಪಾಪ.
ಡಿಂಪು ಎಲ್ಲ, ಡಿಂಪು ಎಲ್ಲ.
ತೊಳ್ಕೊಡ್ತೀನಿ, ಕೊಡಲಿ.
ತೊಳಕುಡ್ಡು ತೊಳಕುಡ್ಡು.
ಏನಪ್ಪ ಅದು? ಹಣ್ಣು.
ಹಣ್ಣು ಸಿಪ್ಪೆ.
ಸಿಪ್ಪೆ. ಅಷ್ಟೇ. ನೀವೇನ ಡೈಲಿ ಕೊಡೋದು?
ಅಪ್ಪಾಜಿ ಅಲ್ಲಿ ತಿಂತ.
ಹಸಿ ತಿನ್ನಿಸ್ತಾವಳಂತೆ.
ಯಾರ ಮಗಳು?
ಅಂಜು ಅಂಜು.
ಏಯ್, ಯಾರ ಮಗಳು?
ಅಲ್ಲಿ ಒಳಗೂ ಹೋಯ್ತೈತೆ ಬೆಳ್ಳು.
ಯಾರ ಮಗಳು?
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊಳಿಕೆ ಕೊಯ್ತದೆ.
ಯಾರ ಮಗಳು ಹೇಳಿ, ಎದಕ್ಕೆ ಬೇಡ.
ಅಂಜು ಮಗಳು.
ಅಲ್ಲ.
ಅಂಜು ಮಗಳನಪ್ಪ.
ರತ್ನಮಲ್ ಮಗಳು.
ಅಪ್ಪಾಜಿ ಮಗಳು.
ರತ್ನಮಲ್.
ಮಗಳಲ್ಲ.
ರತ್ನಮಲ್, ರತ್ನಮಲ್.
ಅತ್ತೆ ಮಾಮ ಮಗಳ, ಅಂಜು ಮಗಳು.
ಅಲ್ಲ, ರತ್ನಮಲನ್ ಮಗಳು.
ಅತ್ತೆ ಮಾಮ ಮಗಳಲ್ಲ.
ಆ ಕಾಲಿಂದ ಹಾಕೊಂಡಿದ್ದೆಲ್ಲ ಅಲ್ಲ ಕಣ್ಮ, ಯೂಟ್ಯೂಬಲ್ಲಿ ಅಂಟ್ಲೇನ.
ಚೆನ್ನಾಗಿ 1 ಲಕ್ಷ ಬೇಕಾಯ್ತು ಸರ್.
ಹ್ಞೂ.
ಮತ್ತೆ ಮುಗೀತಲ್ಲ.
ಮುಗ್ದು ಹೋಯ್ತಲ್ಲ. ಇನ್ನೊಸಿ ಹೇಳಪ್ಪ.
ಇಲ್ಲ, ಕತೆ ಹೇಳಕ್ಕೆ.
ಹೇಳಪ್ಪ ಇನ್ನೊಸಿಯ. ಇನ್ನೊಂದು ಸ್ವಲ್ಪ ಹೇಳು. ಆನೆ ಎಲ್ಲಿಗೋಯ್ತು?
ಆನೆ.
ಕಮ್ಮಿ ಮಾಡು.
ಇದು ಕಾಗೆ. ನಗತು ಅತ್ತ ಬಾತು ಅಂತೀನಿ.
7 ಗಂಟೆ 9, 9 ಗಂಟೆ.
ಇದು ಕಾಗೆ. ನಗತು ಅತ್ತ ಬಾತು ಅಂತೀನಿ.
7 ಗಂಟೆ 9, 9 ಗಂಟೆ.